ದೇವೇಂದ್ರ ಪ್ರಿಯಭಾಮಿನಿ ವಿವಾಹಂ ಭಾಗ್ಯಮಾರೋಗ್ಯಂ ಪತಿಲಾಭಂಚ ದೇಹಿಮೆ ಪತ್ನಿ ಲಾಭಂಚ ದೇಹಿಮೆ. ಇವತ್ತು M E S K ವತಿಯಿಂದ ವಧುವರಾನ್ವೇಷಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ವಿಶೇಷವಾದಂತಹದ್ದು. ನಾನು ಇದನ್ನು ಸುಮಂಗಲಿ ಅಂತ ಹೇಳಿ ಮೈಸೂರಲ್ಲಿ ಒಂದು ಸಂಸ್ಥೆ ಇದೆ, ಸುಮಾರು ಅವರು ನೂರ ಮೂವತ್ತು ಸಲ ಈಗಾಗಲೇ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಮಾಡ್ತಾ ಇದ್ರು. ಈ ಕಾರ್ಯಕ್ರಮ ನಮ್ಮ ಅದರಲ್ಲಿ ವಿಪ್ರರಲ್ಲಿ ಬಹಳ ಅತ್ಯಗತ್ಯವಾಗಿದೆ. ಪಾಪ ನಮ್ಮನೆಗೂ ಅಷ್ಟೇ ತುಂಬ ಜನ ಜ್ಯೋತಿಷ್ಯ ಜಾತಕ ತಗೊಂಡು ಬರ್ತಾರೆ. ಅವರಿಗೆಲ್ಲ ಮದುವೆಗಳನ್ನು ಆಗಬೇಕು. ಮಕ್ಕಳನ್ನ ಕೇಳಿದರೆ ಸ್ವಲ್ಪ ಕೆಲಸ ಸಿಗಲಿ, ಮತ್ತು ಹೆಣ್ಮಕ್ಳು ಗಂಡಸರನ್ನ ಕೇಳಿದರೆ ಅವರು ಕೆಲಸ ಸಿಗಲಿ ಅಂತಾರೆ, ಇವರು ವಿದ್ಯೆ ಓದಿರ್ತಾರೆ. ಈ ಥರ ಒಂದು ಅದನ್ನು ಬ್ಯಾಲೆನ್ಸಿಂಗ್ ಮಾಡೋದು ನಮಗೆಲ್ಲ ಬಹಳ ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಇದಕ್ಕೆ ಅನೇಕ ಹೋರಾಟಗಳನ್ನು ಮಾಡಿದ್ವಿ. ಮೊದಲನೇದಾಗಿ ಪೇಜಾವರ ಶ್ರೀಗಳ ಸಮ್ಮುಖದಲ್ಲಿ ನಮಗೆ ಹೆಣ್ಣು ಮಕ್ಕಳಿಗೆ ಗಂಡುಗಳು ಸಿಗೋದು ಕಷ್ಟ ಆಗಿತ್ತು. ಗಂಡಸರಿಗಂತೂ ಹೆಣ್ಣು ಮಕ್ಕಳಿಗೆ ಸಿಗೋದು ತುಂಬಾ ಕಷ್ಟ ಆಗಿರುವಂತಹ ಕಾಲದಲ್ಲಿ ಗಂಗಾ ಕಾವೇರಿ ವಿಪ್ರ ಸಮಾವೇಶ ಅಂತ ಮಾಡಿದ್ವಿ. ಅದು ನಿಮ್ಗೆ ಗೊತ್ತಿಲ್ಲ, ಪೇಜಾವರ ಸ್ವಾಮಿಗಳು ತುಂಬ ಆಸೆ ಪಟ್ಟು ನಮ್ಮ ಕಡೆ ಮಕ್ಕಳುಗಳು ಕಮ್ಮಿ ಆಗ್ತಾ ಇದ್ದಾರೆ, ಏನಾದ್ರು ಮಾಡಿ ಉತ್ತರ ಭಾರತದಿಂದಲಾದರೂ ನಾವು ತಂದು ನಮ್ಮ ಸಂಸ್ಕೃತಿಯನ್ನು ಅದನ್ನು ಉಳಿಸೋಣ ಅಂತ ಹೇಳಿ ಬಹಳ ವಿಶೇಷವಾದಂತಹ ಕಾರ್ಯಕ್ರಮ. ನಾವೊಂದು ಇನ್ನೂರ ಎಂಬತ್ತು ಮುನ್ನೂರು ಜನ ವಸಂತ್ ಕುಂಜ್ ಡೆಲ್ಲಿಲಿ ಪೇಜಾವರ ಮಠ ಇದೆ, ಅಲ್ಲಿ ಸಮಾವೇಶವನ್ನು ಎರಡು ದಿನಗಳ ಕಾಲ ಮಾಡಿದ್ವಿ. ಭಾರತದಲ್ಲಿ ಒಟ್ಟು ನೂರ ನಲವತ್ತೆರಡು ಬ್ರಾಹ್ಮಣರ ಜಾತಿಗಳಿದೆ, ಎಲ್ಲ ಬ್ರಾಹ್ಮಣರೇ ಅದರಲ್ಲಿ ಇರ್ತಕ್ಕಂಥದ್ದು. ನಮಗೆ ಮಾತ್ರ ಇಲ್ಲಿ ಸ್ವಲ್ಪ ಕಾಣತಕ್ಕಂಥದ್ದು ಪಂಗಡಗಳು ಉಪಪಂಗಡಗಳೆಲ್ಲ ಸೇರಿದ್ರೆ ಒಂದು ನಲವತ್ತು ಐವತ್ತು ಒಳಗೆ ಸಿಗ್ಬೋದು, ನಲವತ್ತೆರಡು. ಆದರೆ ಬೇರೆ ಕಡೆ ಸಿಗತಕ್ಕಂಥದ್ದು ತುಂಬ ವಿಶೇಷವಾಗಿದೆ. ಅದರಲ್ಲೂ ಸಹಿತ ನಮ್ಮ ಸ್ವರ್ಣವಳ್ಳಿ ಶ್ರೀಗಳು ಸುಮಾರು ಒಂದೂವರೆ ಎರಡು ತಿಂಗಳ ಕಾಲ ವಾರಣಾಸಿಯಲ್ಲಿದ್ದು ಸುಮಾರು ಎಂಟತ್ತು ಹೆಣ್ಣು ಮಕ್ಕಳನ್ನ ಈ ಕಡೆ ತಂದು ಮದುವೆ ಮಾಡಿದ್ರು. ಹಾಗೆ ಪೇಜಾವರ ಸ್ವಾಮಿಗಳು ಮಾಡಿದಾಗಲೂ ಅಷ್ಟೇ ವಿಶೇಷವಾಗಿ ತುಂಬ ಜನ ಆವಾಗ ನಲವತ್ತು ನಲವತ್ತೈದು ಜನರನ್ನ ತಂದು ಈ ಕಡೆ ಮದುವೆ ಮಾಡುವಂತ ತುಂಬ ಜನ ಆ ಕಡೆ ಇದ್ದಾರೆ. ಆದರೆ ಈ ಕಡೆ ಹೊಂದ್ಕೊಳ್ಬೇಕು, ಈ ಕಡೆ ಪ್ರದೇಶದ ಬೇರೆ ಮಾತುಗಳು ಹೊಂದ್ಕೊಳ್ಬೇಕು, ಆಚಾರ ವಿಚಾರಗಳು ಹೊಂದ್ಕೊಳ್ಬೇಕು, ಇವೆಲ್ಲ ನಾವು ಗಮನಿಸ್ತೀವಿ. ಮೊದಲು ಮದುವೆ ಹೋದ ತಕ್ಷಣ ಹೇಳ್ತಾ ಇರ್ತೀವಿ, ಅಯ್ಯೋ ನಮ್ಮ ಹೊಯ್ಸಳ ಕರ್ನಾಟಕ ಇರಲಪ್ಪ, ನಮ್ಮ ಬಡಗನಾಡಿರಲಪ್ಪ, ಏನೋ ಒಂದು ನಮಗೆ ಆ ಕುರುಡು ಜಾತಿ ಅಭಿಮಾನ ಜಾಸ್ತಿ ಮೊದಲು ಇದ್ದೇ ಇರುತ್ತೆ. ಅದು ಯಾರು ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಮೊದಲು ಹದಿನೆಂಟು ಇಪ್ಪತ್ತರಿಂದ ಅದಿರುತ್ತೆ, ಇಪ್ಪತ್ತೈದು ಸ್ವಲ್ಪ ದಾಟ್ತಿದ್ದಾಗೆ ಪರವಾಗಿಲ್ಲ ನಮಗೆ ಸ್ಮಾತ್ರಾಗುತ್ತೆ, ಅಯ್ಯಂಗಾರ್ ಸರ್ವೆ ಆಗುತ್ತೆ, ಆಮೇಲೆ ತ್ರಿಮತಸ್ಥರಾದ್ರಾಗುತ್ತೆ ಅಂತಾರೆ. ಕೊನೆಗೆ ಹೆಜ್ಜೆ ಮೇಲೆ ಹೇರಿ ಹೇರಿ ಎಷ್ಟೊತ್ತಿಗೆ ಬಹಳ ಕಷ್ಟ ಆಗ್ಬಿಟ್ಟಿರುತ್ತೆ. ನಾನು ವಿದೇಶಕ್ಕೆ ಹೋಗ್ತಾ ಇರ್ತೀನಿ, ಅಲ್ಲಿ ಯಾರಿಗೂ ಮೂವತ್ತೈದು ವರ್ಷದ ಕಮ್ಮಿ ಹೆಣ್ಣು ಮಕ್ಕಳು ಮದುವೆ ಆಗಿಲ್ಲ, ಗಂಡು ಮಕ್ಕಳು ಇನ್ನೊಂದು ನಲವತ್ತಾದ್ರೂ ಆಗಿರಲ್ಲ. ಎಲ್ಲರೂ ನನ್ನ ಜಾತಕ ಕೊಡ್ತೇನೆ, ನಮ್ಮ ಶಾಸ್ತ್ರ ಹೇಳಿದ್ರೆ ಉಲ್ಟಾಗ್ಬಿಡುತ್ತಾರೆ. ಯಾಕೆಂದ್ರೆ ನಾವು ಹೇಳಿ ಹೇಳಿ ಗುರುಬಲ ಮೂರು ರೌಂಡ್ ನಾಲ್ಕು ರೌಂಡ್ ಮುಗಿದ್ರು ಸಹಿತ ಅವ್ರಿಗೆ ಮದುವೆ ಆಗೋದು ಕಷ್ಟ ಆಗಿರುತ್ತೆ. ಯಾಕೆಂದ್ರೆ ಹೊಂದಾವಣಿಕೆ ಅನ್ನೋದು ಮುಖ್ಯ. ಮದುವೆಯಲ್ಲಿ ಯಾವತ್ತೂ ಅಷ್ಟೇ ಕೆಲಸ ಆಗಲಿ ಕಾರ್ಯ ಆಗಲಿ ಮಕ್ಕಳಿಗೆ ಕೇಳ್ತಾರೆ, ತುಂಬ ಕಷ್ಟ ಆಗುತ್ತೆ. ಅದನ್ನು ನಾವು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಹೇಳಬೇಕು. ಯಾರು ಒಬ್ರು ಸೋಲ್ಬೇಕು. ನಾವು ವಿದ್ಯೆ ಅನ್ನತಕ್ಕಂಥದ್ದು ಮನುಷ್ಯನ ಜೀವನದಲ್ಲಿ ಹಣ ವಿದ್ಯೆ ಎರಡೂ ಇರಬಹುದು, ಆದರೆ ಹೊಂದಾವಣಿಕೆ ಮತ್ತು ನಾನು ಹೇಗೆ ಭಾಳ ತೋರಿಸ್ತೀನಿ ಸಮಾಜದಲ್ಲಿ ಅನ್ನತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ತಾವೆಲ್ಲ ಪಾಪ ಬಂದಿದ್ದೀರ ಇವತ್ತು. ನಾನು ಅದಕ್ಕೆ ದೇವೇಂದ್ರಾಣಿ ಶ್ಲೋಕ ಹೇಳಿದೆ. ಯಾಕೆ ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯ ಭಾಮಿನಿ ವಿವಾಹಂ ಭಾಗ್ಯಂ ಆರೋಗ್ಯಂ. ಪತಿ ಹೇಳಿದ್ದೀನಿ, ಪತ್ನಿನ ಹೇಳಿದ್ರಿ, ಇಬ್ಬರಿಗೂ ತಾವೆಲ್ಲ ಮಾಡ್ತಕ್ಕಂಥದ್ದು ಈ ಒಂದು ವಿಶೇಷವಾದಂತಹ ದಿನ. ಎಲ್ಲರಿಗೂ ಅದು ಆದಷ್ಟು ಬೇಗ ಸಿಕ್ಕಲಿ. ನಾವು ತ್ರಿಮತಸ್ಥರು ಒಂದಾಗಿರ್ಬೇಕು. ಅದಕ್ಕೋಸ್ಕರ ನಾವು ಅವರಿವರು ಅಂತ ಬ್ರಾಹ್ಮಣ ಅನ್ನೋ ಶಬ್ದ ಮಾತ್ರ ನಮಗೆ ವಿಶೇಷವಾಗಿದ್ದರೆ ನಮಗೆ ಸಾಕಾಗುತ್ತೆ. ಇಲ್ಲೇ ನೀವು ನಮ್ಮ ಮನೆಯ ಕಾಲು ತೆಗೆದ ತಕ್ಷಣ ಹೊರಗಡೆ ಹೋದ್ರು ಅಂದರೆ ಅವರು ಮದುವೆ ಮಾಡಿಕೊಂಡೇ ನಮ್ಮ ಮನೆಗೆ ಬರೋದಿಲ್ಲ, ಏನು ಬರೋದಿಲ್ಲ. ಆಗ ನೀವು ಚಿಕ್ಕ ವಯಸ್ಸಿಂದ ಸಾಕಿರ್ತಾರ, ಹೆತ್ತು ಹೊತ್ತು ಸಾಕಿ ಸಲುವಿ ನೀವೆಲ್ಲ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಲೋನ್ ಮಾಡಿ ಅಮೇರಿಕಾಗ ಎಲ್ಲ ಆಸ್ಟ್ರೇಲಿಯಾ ಕಳಿಸಿರ್ತೀರ. ಅವರು ಹೋಗುವಾಗ ಹಾಗೇ ಇರ್ತಾರೆ, ಕೋಲೆ ಬಸುತ್ತಾರೆ, ಬರೋವಾಗ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡೇ ಬರೋದು ಒಂದು ಫೋನ್ ಮಾಡಿ. ಆಗ ನೀವು ಇಷ್ಟು ವಯಸ್ಸಿಂದ ಸಾಕಿರೋದು ನಮ್ಮ ಮನಸ್ಸು ಸ್ವಲ್ಪ ತುಂಬ ನೋವಾಗುತ್ತೆ. ಅದು ಜೀವನ ಪರ್ಯಂತ ಇರ್ತಾರೆ, ಏನಾದ್ರು ಒಂದು ಆಗ್ಲಿಲ್ವಲ್ಲ ಅಂತ. ಆ ಥರ ಆಗೋದೆಲ್ಲ ಕಷ್ಟ. ಭಗವಂತ ನೀವೆಲ್ಲ ಬಂದಿದ್ದೀರ, ಆದಷ್ಟು ನಾನು ಸಹಿತ ಪ್ರತಿದಿನ ನನ್ನ ಮನೆಗೆ ಒಂದು ಐವತ್ತು ಅರವತ್ತು ಜನ ಭೇಟಿ ಕೊಡ್ತಾರೆ. ಅದರಲ್ಲಿ ಅರ್ಧ ಭೇಟಿ ಕೊಡೋದು ಈ ಮದುವೆ ವಿಚಾರ. ಅದಕ್ಕೆ ನಾನು ಅದರಲ್ಲ ನೋಡಿ ಹೇಳ್ತಾ ಇರ್ತೀನಿ, ಮದುವೆ ಆದನ್ನ ಜಾತಕ ನೋಡಬೇಡಿ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಅದು ಅನುಭವಿಸಿರೋರ್ಗೆ ಗೊತ್ತು ಅದ್ರ ಕಷ್ಟ. ನಾವು ಹೇಳುವಾಗ ನೋಡೋಕೆ ಚೆನ್ನಾಗಿರುತ್ತೆ, ನೋಡಿ ನೋಡಿ ಸುಸ್ತಾಗಿ ಹತ್ತು ಹದಿನೈದು ಆಗ್ತಾರೆ ಸರ್, ಯಾವುದೋ ಒಂದು ಒಪ್ಪು ಅಂತ ಮನೇಲೂ ಬೈದು ಬಿಡ್ತಾರೆ ಅವ್ರನ್ನ. ನಮ್ಮ ಮಕ್ಕಳು ನಮಗೆ ಭಾರ ಅಲ್ಲ, ಮದುವೆ ಆಗದೇ ಇದ್ರೂ ಪರವಾಗಿಲ್ಲ, ಆಮೇಲೆ ನಡೀತಾ ಅನುಭವಿಸ್ತಾರಲ್ಲ ಆ ನರಕ ಯಾತನೆ ನೀವು ಕೊನೆಯವರೆಗೂ ನೋಡ್ಬೇಕಾಗ. ಆದ್ರಿಂದ ನೋಡಬೇಕು, ಗೃಹ ಮಿತ್ರಗಳಾಗ್ಬೋದು, ಚಿಕ್ಕ ಪುಟ್ಟ ಗೋಡುಗಳಾಗ್ಬೋದು, ಯಾವುದ್ರಲ್ಲಾದ್ರೂ ಒಂದು ಸೋಲು ಬೇಕಾಗುತ್ತೆ ಇಬ್ಬರಲ್ಲೊಬ್ರು. ಯಾಕೆಂದ್ರೆ ಮದುವೆ ಒಂದು ಆರು ತಿಂಗಳು ಒಂದು ವರ್ಷ ಗಂಡು ನಮಗೆ ಚಿಕ್ಕದಾದ್ರೂ ತೊಂದರೆ ಇಲ್ಲ, ಮದುವೆ ಮಾಡ್ಕೊಳ್ಳುವಂಥ ಶಾಸ್ತ್ರದಲ್ಲಿ ಎಲ್ಲೂ ಹೇಳಿಲ್ಲ. ಆ ಥರ ಬಂದಾಗಲೂ ಬೇಕಾದಷ್ಟು ವಿಚಾರಗಳಲ್ಲಿ ಬರುತ್ತೆ. ಆದ್ರಿಂದ ನೀವೆಲ್ಲರೂ ಸಹಿತ ಬಂದಿರತಕ್ಕಂಥದ್ದು ವಿವಾಹದ ವಧುವರಾನ್ವೇಷಣೆ ಈ ಒಂದು ಆ M G S K ಸಂಸ್ಥೆಯಿಂದ ನೀವೆಲ್ಲ ಬಂದಿದ್ದೀರ.
M G S K.
ನಾನು ಇವತ್ತು ನಾನು ಪ್ರಾರ್ಥನೆ ಮಾಡ್ತಾ ಗಾಯತ್ರಿ ಆಗ್ಬೋದು ದೇವಿಯಲ್ಲಿ ಆದಷ್ಟು ಬೇಗ ಇವತ್ತು ಬಂದಿರತಕ್ಕಂಥ ಒಂದು ಅರ್ಧಕ್ಕಿಂತ ಹೆಚ್ಚು ಜನರೇ ಆದಷ್ಟು ಬೇಗ ಹೊಂದಾವಣಿಕೆ ಆಗಲಿ, ಅದು ಮದುವೆಗಳನ್ನು ನಿಶ್ಚಯ ಆಗಿ ನಮ್ಮ ಸಂಸ್ಥೆಗಳನ್ನು ತಿಳಿಸಿದ್ರೆ ನಮಗೂ ಒಳ್ಳೆಯದಾಗುತ್ತೆ ಅನ್ನೋದು ಹೇಳ್ತಾ ಇದ್ದೀನಿ. ಆದ್ದರಿಂದ ನಮಗೆಲ್ಲೂ ಒಳ್ಳೆಯದಾಗಲಿ. ನಾನಿವತ್ತು ಪ್ರವಾಸ ಮಾಡ್ತಾ ಇದ್ದೆ, ಮಾರ್ಗ ಮಧ್ಯದಲ್ಲಿ ಬಂದೆ, ನಡೀತೀರಿ ಅಂತ ಮೇಡಮ್ ಹೇಳಿದರು. ಸರಿ ನಾನು ಹೋಗೋಣ ಅಂತ ಬೆಳಗ್ಗೆಯಿಂದ ಇವಾಗ ಸ್ವಾಮಿಗಳ ಹತ್ರ ಎಲ್ಲ ಕಾರ್ಯಕ್ರಮಗಳಿತ್ತು, ಮುಗಿಸ್ಕೊಂಡ್ಬಂದೆ. ಅದು ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಏನಾದರೂ ಕೋರಿಕೆಗಳು ಈ ಥರ ತೋರಿಸ್ಬೇಕು ಅಂತಿದ್ರು ನಮಗೂ ಅಷ್ಟೇ, ನೀವು ಹೇಳಿದ್ರೆ ನಮ್ಮ ಹತ್ರ ಬರ್ತಾ ಇರುತ್ತೆ, ಯಾವ್ದು ಬೇಕಾದ್ರೂ ವ್ಯವಸ್ಥೆ ಮಾಡೋಣ. ಆದಷ್ಟು ಬೇಗ ಭಗವಂತನಲ್ಲಿ ಪ್ರಾರ್ಥನೆ ಹೇಳಿ, ಎಲ್ಲಿದ್ರೂ ಸಹಿತ ಆ ಒಂದು ವಿವಾಹ ವೇದಿಕೆ ಏನಾದರೂ ಆಗತ್ತೆ, ಖಂಡಿತವಾಗಿ ಅದನ್ನು ಮಾಡಬೇಕು. ಒಂದು ಚಿಕ್ಕ ಉದಾಹರಣೆಯನ್ನು ಹೇಳ್ತೀನಿ. ಮದುವೆ ಅನ್ನೋ ವಿಚಾರದಲ್ಲಿ ನಾವು ದುಡುಕಬಾರದು. ಅದನ್ನ ದೊಡ್ಡ ಒಂದು ಘಟನೆ ನಡೀತು. ನಾನು ಯಾರೋ ನನ್ನ ಆಪ್ತ ಶಿಷ್ಯರು ಒಬ್ಬರು ದೊಡ್ಡ ಗುರುಗಳ ಹತ್ರ ಒಂದು ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿದಾಗ ಅವ್ರ ಹುಡುಗ ಅಮೇರಿಕಾದಲ್ಲಿ ಹೊರಗಡೆ ಇದ್ದ, ಅವ್ರಿಗೆ ತೋರಿಸಿದ್ರು. ಅದಕ್ಕೆ ಗುರುಗಳು ಹೇಳಿದ್ರಲ್ಲ, ಆಯ್ತು ಫಲಮಂತ್ರಾಕ್ಷರ ಆಯ್ತು ಅಂತ ಆ ನೋಡಿದ್ರು. ಎಂಗೇಜ್ಮೆಂಟ್ ಆಯ್ತು. ಎಂಗೇಜ್ಮೆಂಟ್ ಆದ ತಕ್ಷಣ ಏನಾಗೋಯ್ತು ಅಂದ್ರೆ, ಹುಡುಗಿ ಇಪ್ಪತ್ತೆರಡು ವರ್ಷ, ಅವ್ರಿಗೆ ಇಪ್ಪತ್ತಾರು ವರ್ಷ ಆಗಿತ್ತು ಅವ್ರಿಗೆ. ಇಬ್ರು ಮಾತುಕತೆ, ಅಯ್ಯೋ ತುಂಬ ದೂರ ಆಗುತ್ತೆ ಅಮೇರಿಕಾ ಏನು ಒಂದು ವರ್ಷ, ಈಗಲೇ ಒಂದು ಪಾಸ್ಪೋರ್ಟ್ ವೀಸಾಗ ಅನುಕೂಲ, ಒಂದು ಫೋಟೋ ತೆಗೆಸಿ ಎಂಗೇಜ್ಮೆಂಟ್ ಮಾಡ್ಬಿಡಿ ಅಂತ ಮೂರನೇವರೆಲ್ಲ ಹೇಳ್ಬಿಟ್ರು. ಸೀದಾ ಕರ್ಕೊಂಡೋದ್ರು. ಕರ್ಕೊಂಡೋದ ತಕ್ಷಣ ಒಂದು ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರ್ ಮಾಡಿಬಿಟ್ರು. ರಿಜಿಸ್ಟರ್ ಆದ ತಕ್ಷಣ ಅವನು ಆ ಕಡೆ ಹೋದ, ಇವ್ರು ಈ ಕಡೆ ಮನೆಗೆ ಬಂದರು. ಆರು ತಿಂಗಳು ಹದಿನೈದು ಇಪ್ಪತ್ತು ದಿವಸ ಆಗ್ತಿದ್ದಾಗೆ ತಂದೆ ಅಲ್ಲಿ ಯಾರಿಗೂ ಫೋನ್ ಮಾಡಿದ್ರೆ ಅವನಿಗೆ ವಿದೇಶದಲ್ಲಿ ಅವನು ಮದುವೆ ಆಗೋಗಿತ್ತು. ಅದೇ ಆಗಿ ಕೆಲಸ ಆಗಿ ಈಗ ಹುಡುಗಿ ರಿಜಿಸ್ಟರ್ ಆಗೋಗಿದೆ. ರಿಜಿಸ್ಟರ್ ಆಗಿರೋದನ್ನ ಅವನು ಬರದೆ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಗುರುಗಳ ಆಶೀರ್ವಾದ ಮಾಡಿದ್ದಾರೆ ಅಂತ ಹುಡುಗಿ ಗೊಳವಂತ ಇಪ್ಪತ್ತೆರಡು ವರ್ಷದಿಂದ ಇಪ್ಪತ್ತೆಂಬತ್ತನೇ ವರ್ಷವರೆಗೂ ಹುಡುಗಿ ಮೂವತ್ತರೆಗೂ ಮದುವೆ ಆಗಿರಲಿಲ್ಲ. ಎಲ್ಲ ಕಡೆ ಸುತ್ತಿ ಸುತ್ತಿ ನನಗೆ ಅದಾಗಿದ್ದು ಗೊತ್ತಿತ್ತು, ನನಗೆ ಇನ್ನೂ ಮದುವೆ ಆಗಿಲ್ಲ ಅಂತ ಗೊತ್ತು, ಬಂದು ಗೊಳವಂತ ಇನ್ನು ಮದುವೆ ಆಗ್ತಾರೆ ಅಂದ್ರೆ ಯಾಕೆ ಅಂದರೆ ರಿಜಿಸ್ಟರ್ ಕ್ಯಾನ್ಸಲ್ ಆಗಬೇಕು. ಯಾರು ಬಂದವರು ಹೆಂಗ್ರಿ ರಿಜಿಸ್ಟರ್ ಮ್ಯಾರೇಜ್ ಆಯಿತು, ಎಷ್ಟು ದಿನ ಇದ್ರು, ಎಲ್ಲೋಗಿದ್ರು, ಏನು ಇಲ್ಲದಿರೋ ಪ್ರಶ್ನೆಗಳೆಲ್ಲ ಕೇಳಿ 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 ತಂದೆ ತಾಯಿಗೂ ಹುಡುಗಿಗೂ ಬೇಜಾರಾಗಿ ಇರಲೇಬಾರ್ದು ಅಂತ ತೀರ್ಮಾನ ಮಾಡಿದ್ರು. ಆದ್ದರಿಂದ ನಾವು ಯಾವುದೇ ಮದುವೆ ವಿಚಾರ ಕೊನೆಯ ತನಕ ಇರತಕ್ಕಂಥದ್ದು, ಕಾಂಪ್ರಮೈಸ್ ಆಗತಕ್ಕಂಥದ್ದು ಯಾವುದೋ ವಿಚಾರದಲ್ಲಾಗ್ಬೋದು ಹೊರತು ಮದುವೆ ಆಗದೆ ಇದ್ರೂ ನಮ್ಮಲ್ಲಿ ಹೆಣ್ಮಕ್ಳಿದ್ರು ಸಹಿತ ಇದನ್ನು ಕಣ್ಣಾರ ನನ್ನ ಪ್ರತಿ ನಾನು ಅಮೇರಿಕ ಹೋಗ್ತಾ ಇರ್ತೀನಿ, ಆಗಾಗ ಅಲ್ಲೆಲ್ಲ ನೋಡ್ತೀನಿ ಕಷ್ಟ ಸುಖಗಳು ಯಾವ ರೀತಿ ಇರುತ್ತೆ ಇರತಕ್ಕಂಥ ಅದನ್ನು ದೂರದ ಬೆಟ್ಟ ನುಣುಗಾಗ್ಬಿಡುತ್ತೆ ಆಮೇಲೆ. ಆದ್ರಿಂದ ನೀವೆಲ್ಲ ವಿಚಾರಿಸಿ ಮಾತಾಡಿ. ಅದರಿಂದ ಕೊನೆಗೆ ಆ ಹುಡುಗಿಗೆ ಮೂವತ್ತ ಒಂದನೇ ವಯೋಮಾನಕ್ಕೆ ಏನೋ ಬಂದು ಕೊನೆ ಮದುವೆ ಆಯ್ತು, ಈಗ ಚೆನ್ನಾಗಿದ್ದಾರೆ. ಅರ್ಥ ಮಾಡ್ಕೊಳ್ಬೇಕಲ್ಲ ಏನು ಸಾಂದರ್ಭಿಕವಾಗಿ ನಡೆದಂಥ ಘಟನೆಗಳು ಇದನ್ನೆಲ್ಲ. ನಾನು ಯಾವುದೋ ದೇವಸ್ಥಾನಕ್ಕೆ ಹೋದೆ, ಅಲ್ಲಿ ಹೆಣ್ಣು ಗಂಡು ನೋಡೋಕೆ ಅಂತ ಕರ್ಸಿದ್ರು. ಈ ಅರ್ಚಕರು ಸುಮ್ಮನೆ ಇಲ್ಲಾರ್ದೆ ಮಂಗಳಾರತಿ ಮಾಡಿ, ಓ ಲಗ್ನ ಇದಕ್ಕೆ ಬಂದಿದ್ದೀರಾ ಅಂದ್ಬಿಟ್ಟು ಹಾರ ಹಾರ ಕೊಟ್ಬಿಟ್ಟು ಹುಡುಗ ಹುಡುಗಿಗೆ ಹಾಕ್ಸ್ಬಿಟ್ರು. ಆಗೋಯ್ತು. ಹೋದ ತಕ್ಷಣ ಮುಂದಿನ ವಾರ ಓ ನಮ್ಗೆ ಅದಾಗ್ಲೇ ಅದೇ ಇಬ್ರು ಬಿಟ್ಟುಬಿಟ್ರು. ಆ ಫೋಟೋ ಇಡೀ ಗ್ರೂಪಲ್ಲೆಲ್ಲ ಹೊರ್ಟೋಗಿ. ಇದನ್ನೆಲ್ಲ ನಾವು ಮದುವೆ ವಿಚಾರದಲ್ಲಿ ಜಾಗೃತಗೊಳ್ಬೇಕಾಗತ್ತೆ. ನಾವು ಕೆಲಸ ಆಗೋ ತನಕ ನಮ್ಮ ಮಕ್ಕಳಿಗೆ ಜೀವನದಲ್ಲಿ ಮದುವೆ ಇರತಕ್ಕಂಥದ್ದು ಒಂದು ಸಲ ಆಗತಕ್ಕಂಥದ್ದು. ಆದ್ದರಿಂದ ಎಚ್ಚರಿಕೆಯಿಂದ ನಾವು ಎಲ್ಲ ಕೊಡ್ತಾರೆ, ಎಲ್ಲವನ್ನು ನೀವು ನೋಡಿ ಯಾವುದ್ರಲ್ಲೂ ನಿಮ್ಗೆ ಆಗ್ಬೇಕು, ನಿಮ್ಮ ಮನಸ್ಸಿಗೆ ಅವರು ಇವರು ಕೂರಿಸ್ಬೇಕು. ಈಗಿನ ಕಾಲದಲ್ಲಿ ಇಬ್ಬರು ಕನ್ವೀನಿಯನ್ಸ್ ಆಗಿ ಮಾತಾಡಿ ಆದ್ರೆ ಮಾತ್ರ ಮಾಡುವಂಥ ಕೆಲಸ ಮಾಡಬೇಕು. ಆದ್ರಿಂದ ಈಗ ನಿಮ್ಮ ಹಳೆ ಕಾಲದವರು ಇದ್ದೀರಾ, ಏ ನಮ್ಮ ಮಾವನ ಮಗ, ನಮ್ಮ ಮೈದನ ಮಗ, ಅವನ ಮಗ ಮಾಡ್ಕೊಂತದ್ದು ಅವ್ರು ತೋರಿಸಿದ್ದು ನಾವು ಮದುವೆ ಮಾಡ್ಕೊಂಡಿದ್ದು ಅದೇ ಇದುವರೆಗೂ ಒಂದು ಐವತ್ತು ವರ್ಷ ನಡೆದೋಯ್ತು. ಇನ್ನು ಮುಂದೆ ಎಲ್ಲ ಆಗ ನಡೀತಕ್ಕಂಥ ಕಾಲಗಳಿಲ್ಲ. ಯಾಕೆಂದ್ರೆ ಒಟ್ಟು ಕುಟುಂಬ ಇಲ್ಲ.
ಕುಟುಂಬ ಒಟ್ಟಾಗಿದ್ದಾಗ ಎಲ್ಲ ಚೆನ್ನಾಗಿರ್ತಿತ್ತು. ನೀವೆಲ್ಲ ಒಂದೇ ಮನೆ ಇರ್ತಿತ್ತು, ಹತ್ತು ಜನ ವಾಸ ಮಾಡ್ತೀರಿ, ಒಂದೇ ರೂಮು, ತಂದೆ ತಾಯಿ ಮಲ್ಕೋತಿದ್ರು, ನೀವೆಲ್ಲ ಅಲ್ಲಲ್ಲೇ ಮಲ್ಕೋತಿದ್ದಿದ್ದು. ಬಚ್ಚಲ ಮನೆಗೆ ಹೋದ್ರೆ ಒಂದೇ ಸೋಪು ದಪ್ಪದು, ಆ ಇದ್ರ ಸೋಪು ಒಂದು ಚೌಕ ಬಚ್ಚಲ ಮೇಲೆ ಹಾಕಿದ್ರೆ ಎಲ್ಲರೂ ಸ್ನಾನ ಆಗಿ ಅದೇ ಚೌಕ ಅದೇ ಸೋಪು ಎಲ್ಲ ಒರೆಸ್ಕೊಂಡು ಬರ್ತಾ ಇದ್ದಿದ್ದು ಕಾಲ ಇತ್ತು. ಇವತ್ತು ಒಬ್ಬೊಬ್ರಿಗೊಂದು ಬಚ್ಚಲ ಮನೆ, ಒಬ್ಬೊಬ್ರಿಗೊಂದೆಲ್ಲ ಸಪ್ರೇಟ್ ಇರಬೇಕು ಅಂತ ಕಾಲದಲ್ಲಿ ನಾವು ಮುನ್ಗುಟ್ಟು ಕುಟುಂಬ ಅನ್ನೋದಿಲ್ಲ. ಅದರಿಂದ ಇದು ಸಹಿತ ಮನೆಯಲ್ಲಿ ಊಟ ತಿಂಡಿ ಅಡುಗೆ ಇದಕ್ಕೆಲ್ಲ ತೊಂದರೆಗಳಾಗಬಾರ್ದು. ಅದರಿಂದ ಜೊತೆಯಲ್ಲಿರಬೇಕು ತಂದೆ ತಾಯಿ ಅಂತಕ್ಕಂಥದ್ದನ್ನು ಇದು ನೀವೆಲ್ಲ ಮಾಡಿ ಖಂಡಿತ ನೀವು ಯಾರು ಶ್ರದ್ಧೆಯಿಂದ ಇಟ್ಕೊಂಡಿರ್ತಾರೋ ಖಂಡಿತ ಒಳ್ಳೆಯದು ಹಾಗೆ ಆಗುತ್ತೆ ಅಂತೇಳಿ ನನ್ನ ಎರಡು ಮಾತ್ರ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.